Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಉಭಯ ನಾಯಕರಿಗೆ high command ನಿಂದ ಖಡಕ್ಕಾದಂಥ ಸೂಚನೆ. ನೂರ ಮೂವತ್ತಾರು ಸೀಟುಗಳನ್ನು ಪಡೆದ ಪಡೆದುಕೊಂಡು ನಾವು ಈ ರೀತಿಯಾಗಿ ಕಚ್ಚಾಡೋದು ಸರಿನಾ ಅಂತ ಪ್ರಶ್ನಿಸಿದ್ದಾರೆ. ನಾನು ಆಗ್ಲೇ ಹೇಳ್ತಾ ಇದ್ನಲ್ಲ, ಸೊ ಎಲ್ಲವನ್ನು ಕೂಡ ವಿವರಿಸಿರ್ತಾರೆ. ಬೇರೆ ಎಲ್ಲೆಲ್ಲಿ ನಮ್ಮ ಪಕ್ಷದ ಪರಿಸ್ಥಿತಿ ಏನಾಗಿದೆ, ಇಲ್ಲಿ ನಮಗೆ ಬಹುಮತ ಬಂದಿದೆ, ನೂರ ಮೂವತ್ತಾರು ಸೀಟ್ ಬಂದಿದೆ, ಬೇಕಾ ನಮಗೆ ಈ ಕಚ್ಚಾಟ? ನೀವು ದೆಹಲಿಗೆ ಬರುವ ಮುನ್ನ ಒಂದು ಸ್ಪಷ್ಟ ನಿರ್ಧಾರಕ್ಕೆ ಬನ್ನಿ, ಇಬ್ರು ಕೂತ್ ಮಾತಾಡಿ ನೀವೇ ಬಗೆಹರಿಸ್ಕೊಳ್ಳಿ. ಅಲ್ಲಿವರೆಗೆ ಯಾವುದೇ ಕಾರಣಕ್ಕೂ ದೆಹಲಿಗೆ ಬರೋಕ್ಕೆ ಹೋಗಬೇಡಿ. ನೀವಿಬ್ಬರು ಬಣ ಮಾಡಿಕೊಂಡು ತಂತ್ರಗಾರಿಕೆ ಮಾಡೋದು ಸರಿಯಲ್ಲ. ಪಕ್ಷ ಮುಖ್ಯ. ತಂತ್ರಗಾರಿಕೆ ಮಾಡಿದ್ರೆ ಇಬ್ಬರಿಗೂ ಅಧಿಕಾರ ಇಲ್ಲ. ಕೇಂದ್ರ ರಾಜ್ಯದಲ್ಲಿ ಅಧಿವೇಶನ ಬರ್ತಾ ಇದೆ, ನಿಮ್ಮಿಬ್ಬರ ಜಗಳ ರಾಷ್ಟ್ರೀಯ ಮಟ್ಟದಲ್ಲಿ ಡ್ಯಾಮೇಜ್ ಆಗ್ತಾ ಇದೆ. ಇದನ್ನ ಇಲ್ಲಿಗೆ ನಿಲ್ಲಿಸಿ ಒಂದು ನಿರ್ಧಾರಕ್ಕೆ ಬನ್ನಿ. ಹೀಗೆ ಮುಂದುವರೆದ್ರೆ ಬೇರೆಯವರನ್ನು ಕೂರಿಸ್ಬೇಕಾಗತ್ತೆ ಅಂತ ಎಚ್ಚರಿಕೆ ಕೊಟ್ರಂತೆ. ಡಿಸೆಂಬರ್ ಹತ್ತೊಂಬತ್ತರ ನಂತರ ಅಧಿಕಾರ ಹಂಚಿಕೆ ಬಗ್ಗೆ ಮಾತಾಡೋಣ, ಉಭಯ ನಾಯಕರಿಗೆ ಕಟ್ಟುನಿಟ್ಟಿನ ಸೂಚನೆಯನ್ನು ನೀಡಿದ್ದಾರೆ high command ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಹಿಂಗೆ ನೀವಿಬ್ರು ಕಚ್ಚಾಡ್ತಾ ಇದ್ರೆ ಬೇರೆಯವರಿಗೆ ಅವಕಾಶ ಕೊಡ್ಬೇಕಾಗತ್ತೆ. ರೇಸ್ನಲ್ಲಂತೂ ಸಿಕ್ಕಾಪಟ್ಟೆ ಜನ ಇದ್ದಾರೆ, dk shivakumar ಅವ್ರು ಮಾತ್ರ ಅಲ್ಲ, ತುಂಬಾ ಜನ ಇದ್ದಾರೆ. ಇಬ್ಬರ ಜಗಳದಲ್ಲಿ ಮೂರನೇವ್ರಿಗೆ ಲಾಭ ಅನ್ನೋದು ಈ ಹಿಂದೆನೆ ನಮಗೆ ಹಿರಿಯರು ಗಾದೆ ಮಾಡ್ಬಿಟ್ಟಿದ್ದಾರೆ, ಅನುಭವಸ್ಥರು. ಇಬ್ಬರ ಜಗಳದಲ್ಲಿ ಮೂರನೆಯವರಿಗೆ ಲಾಭ ಅಂತ. ಆ ಮೂರನೇವ್ರು ಯಾರು ಬೇಕಾದ್ರೂ ಆಗ್ಬೋದು, ಪರಮೇಶ್ವರ್ ಅವ್ರು ಆಗ್ಬೋದು, ಮುನಿಯಪ್ಪ ಅವ್ರು ಆಗ್ಬೋದು, ರಾಜಣ್ಣನೇ ಆಗ್ಬೋದು, ಮತ್ತು ವಾಪಸ್ ಪಕ್ಷಕ್ಕೆ ಕರ್ಕೊಂಡು ಇನ್ಯಾರ್ಯಾರು ಆಗ್ಬೋದೋ ಗೊತ್ತಿಲ್ಲ. ರೇಸ್ನಲ್ಲಿ ಸಿಕ್ಕಾಪಟ್ಟೆ ಜನ ಇದ್ದಾರಲ್ಲ, ನಾನು ಆಕಾಂಕ್ಷಿ ನಾನು ಆಕಾಂಕ್ಷಿ, ರಾಯರೆಡ್ಡಿ ಅವರಿಂದ ಹಿಡಿದು ಪ್ರತಿಯೊಬ್ಬರು ಹೇಳ್ದವ್ರೇನೆ, ಯಾರಿಗೆ ಬೇಕಾದ್ರೂ ಅವಕಾಶ ಕೊಡ್ಬೋದು. ಸೊ ಇರ್ತೀರಾ ನೀವಿಬ್ರು ಇರಿ, C M D C M ಆಗಿ. ನೀವಿಬ್ರು ತಂತ್ರಗಾರಿಕೆ ಮಾಡೋದು, ಪಣ ಬಡಿದಾಟ ಮಾಡೋದು, ನೀವು ಡಿನ್ನರ್ಗೆ ಅಂತ ನಿಮ್ಮ ಮನೆಗೆ ಸೇರ್ಕೊಂಡು ಬಾಗ್ಲಾಕೊಂಡು ಎಲ್ಲರೂ ಮೀಟಿಂಗ್ ಮಾಡೋದು, ಇವ್ರು ಟಿಫನ್ನಿಗೆ ಅಂತ ಸೇರ್ಕೊಂಡು ಬಾಗ್ಲಾಕೊಂಡು ಮೀಟಿಂಗ್ ಮಾಡೋದು, ಅದು ರಾಷ್ಟ್ರೀಯ ಮಟ್ಟದಲ್ಲಿ ಡ್ಯಾಮೇಜ್ ಆಗುತ್ತೆ. ನೋಡಿ, ಕಾಂಗ್ರೆಸ್ ಒಂದು ರಾಷ್ಟ್ರೀಯ ಪಕ್ಷ. ಹೀಗಿರ್ಬೇಕಾದ್ರೆ ಕರ್ನಾಟಕದಲ್ಲಿ ಬಹುಮತ ಬಂದಿದೆ. ಈ ಕರ್ನಾಟಕದ ಕಾಂಗ್ರೆಸ್ ಪಕ್ಷವನ್ನ ಬೇರೆ ಬೇರೆ ರಾಜ್ಯದವ್ರು ಮಾದರಿಯಾಗಿ ತೆಗೆದುಕೊಳ್ತಿರ್ತಾರೆ. ಅಲ್ಲಿ ಅಧಿಕಾರಕ್ಕೆ ಬರೋದು ಹೆಂಗೆ, ನಾವು ಹೆಂಗೆ ಅಧಿಕಾರಕ್ಕೆ ಬರ್ಬೋದು, ಏನು ಸ್ಟ್ರಾಟರ್ಜಿ ಮಾಡ್ಬೋದು, ಅಲ್ಲಿ ಏನು ಸೂತ್ರ ಮಾಡ್ಕೊಂಡಿದ್ದಾರೆ ಅಂತ. ಅದನ್ನ ಬಿಟ್ಟು ನೀವು ದಿನದ ಇಪ್ಪತ್ನಾಲ್ಕು ಗಂಟೆನೂ ಡಿ ಸಿ ಎಮ್ದೊಂದು ಬಣ್ಣ, ಸಿದ್ದರಾಮಯ್ಯನವ್ರದ್ದೊಂದು ಬಣ್ಣ, ಎಲ್ಲ ಹಿರಿಯರುಗಳು ಅನುಭವಿಗಳು ಯಾರು ಎಲ್ಲಿ ಮೈಕ್ ಹಿಡಿತಾರೋ ಅಲ್ಲಿ ಮಾತಾಡು ಮಾತಾಡು ಮಾತಾಡು, ಏನು ಸರಿ ಆಗತ್ತೆ? ಇದು ಡ್ಯಾಮೇಜ್ ಆಗಲ್ವಾ? ಎಲ್ಲದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಶಿವು, ಇದೊಂದು ಪ್ರಶ್ನೆ ಬೆಳಗ್ಗೆಯಿಂದನೂ ಇತ್ತು. high command ನೀವಿಬ್ಬರೇ ಕೂತು ಮಾತಾಡಿ ಬಗೆಹರಿಸ್ಕೊಂಡು ಬನ್ನಿ ಅಂತ ಇವರಿಬ್ಬರಿಗೇನೆ ಬಿಡಬಹುದಾದ ಸಾಧ್ಯತೆ ಇದೆ, ಹೈಕಮಾಂಡಿಂದ ಒತ್ತಡವೂ ಕೂಡ ಇರಬಹುದು ಅಂತ ನಾನು ಆಗ್ಲೇ ಕೇಳ್ತಾ ಇದ್ದೆ. ಇದು ಶಸ್ತ್ರತ್ಯಾಗ ಅಂತ ಅನ್ಕೊಳ್ಬೇಕು ಅಥವಾ ಕದನ ವಿರಾಮ ಅಂತ ಅನ್ಕೊಳ್ಬೇಕು, ಸದ್ಯಕ್ಕೆ ಏನಂತ ಭಾವಿಸ್ಬೇಕು ಇದು ಅಂತ? ಇದು high command ನ ತಂತ್ರಗಾರಿಕೆ ಇದ್ದಂಗೆ ಕಾಣಿಸ್ತಾ ಇದೆ ಶಿವು.
ನೀತಿ, ಇವತ್ತು ಮುಖ್ಯಮಂತ್ರಿಗಳು ಹಾಗೆ ಉಪಮುಖ್ಯಮಂತ್ರಿಗಳು ಇಬ್ಬರೂ ಕೂಡ ಬ್ರೇಕ್ಫಾಸ್ಟ್ ಹೆಸರಿನಲ್ಲಿ ಮಾತುಕತೆಯನ್ನ ಮಾಡುವ ಮೂಲಕ ನಂತರ ಮಾಧ್ಯಮಗಳಿಗೆ ಸ್ಪಷ್ಟವಾದಂಥ ವಿವರಣೆಯನ್ನ ಕೊಟ್ಟಿದ್ದಾರೆ. ನಾವು ಇಬ್ಬರೂ ಕೂಡ ಒಟ್ಟಾಗಿ ಹೋಗ್ತೇವೆ, ಅಧಿವೇಶನ ಇದೆ, ಹಾಗಾಗಿ ಅದಕ್ಕೆ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದೀವಿ, ಪ್ರತಿ ಪ್ರತಿಪಕ್ಷಗಳನ್ನ ಕಟ್ಟಿ ಹಾಕಬೇಕು, ಆ ನಿಟ್ಟಿನಲ್ಲಿ ಯೋಚನೆಯನ್ನ ಮಾಡಿದ್ದೀವಿ. ಮುಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಚುನಾವಣೆಗಳು ಬರ್ತಾ ಇದೆ, ಜೊತೆಗೆ ಇಪ್ಪತ್ತೆಂಟರ ಚುನಾವಣೆಯವರೆಗೆ ನಾವು ಒಗ್ಗಟ್ಟಾಗಿಯೇ ಹೋಗ್ತೇವೆ ಅನ್ನುವಂಥ ಮೆಸೇಜನ್ನು ಇಬ್ಬರು ನಾಯಕರು ಇವತ್ತು ಮಾಧ್ಯಮಗಳ ಮುಂದೆ ಅಧಿಕೃತವಾಗಿ ಕೊಟ್ಟಿದ್ದಾರೆ. ಆದರೆ ವಾಸ್ತವವಾಗಿ ನೋಡಿದ್ರೆ high command ಬಹಳ ಸ್ಪಷ್ಟವಾದಂಥ ಒಂದು ಆ ಖಡಕ್ ಸೂಚನೆಯನ್ನ ಇಬ್ಬರು ನಾಯಕರಿಗೆ ಪಾಸ್ ಮಾಡುತ್ತೆ ಆ ಪೊನ್ನಣ್ಣ ಅವರ ಮೂಲಕ. ಯಾವ ನೀವು ಇದೇ ರೀತಿಯಾಗಿ ಕಚ್ಚಾಡಿಕೊಂಡು ಹೋಗಿದ್ದೆ ಆದರೆ ನಾವು ಗಂಭೀರವಾಗಿ ತೆಗೆದುಕೊಳ್ಬೇಕಾಗತ್ತೆ. ಇಲ್ಲಿ ದೆಹಲಿಯಲ್ಲಿ ಪಾರ್ಲಿಮೆಂಟ್ ಅಧಿವೇಶನ ಪ್ರಾರಂಭವಾಗ್ತಾ ಇದೆ, ನಿಮಗೆ ರಾಜ್ಯದಲ್ಲೂ ಕೂಡ ಅಧಿವೇಶನ ಪ್ರಾರಂಭವಾಗ್ತಾ ಇದೆ. ನೀವಿಬ್ಬರು ಹೀಗೆ ರೀ ಕತ್ತ ಕಚ್ಚಾಡ್ಕೊಂಡು ಹೋಗ್ತಾ ಇದ್ರೆ ಇದನ್ನ ಪ್ರತಿಪಕ್ಷಗಳು ಎನ್ಕ್ಯಾಶ್ ಮಾಡಿಕೊಳ್ತವೆ, ಪಕ್ಷ ಮತ್ತೆ ಸರ್ಕಾರಕ್ಕೆ ಡ್ಯಾಮೇಜ್ ಆಗತ್ತೆ. ಹಾಗಾಗಿ ನೀವಿಬ್ಬರು ಕುಳಿತು ಇದರ ಬಗ್ಗೆ ಒಂದು ಒಮ್ಮತದ ತೀರ್ಮಾನಕ್ಕೆ ಬರಬೇಕು, ಇಲ್ಲದೆ ಹೋದ್ರೆ ನಾವು ಕಠಿಣವಾದಂಥ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗತ್ತೆ ಅನ್ನುವಂಥ ಎಚ್ಚರಿಕೆಯನ್ನ ವೇಣುಗೋಪಾಲ್ ಅವರು ಪಾಸ್ ಮಾಡ್ತಾರೆ ರಾಹುಲ್ ಗಾಂಧಿ, ಖರ್ಗೆ ಅವರ ಸೂಚನೆಯ ಮೇರೆಗೆ. ಸೊ ಹಾಗಾಗಿ ನಾವು ಇಬ್ಬರನ್ನ ಕೆಳಗಿಳಿಸಿ ನಂತರ ತಟಸ್ಥವಾಗಿರುವಂತಹ ವ್ಯಕ್ತಿಯನ್ನ ಆ ಸ್ಥಾನಕ್ಕೆ ತಂದು ಕೂರಿಸ್ಬೇಕಾಗತ್ತೆ. ಯಾಕೆಂದ್ರೆ ನಮಗೆ ಬಹುಮತದ ಒಂದು ಸರ್ಕಾರ ಇದೆ, ನಾವು ಕಳ್ಕೊಳ್ಳೋದಕ್ಕೆ ಇಷ್ಟ ಇಲ್ಲ ಅನ್ನುವಂಥ ಒಂದು ಸೂಚನೆಯನ್ನ ಖಡಕ್ಕಾಗಿ ಪಾಸ್ ಮಾಡ್ತಾರೆ. ಆ ನಿಟ್ಟಿನಲ್ಲೇ ಇಲ್ಲಿ ಮುಖ್ಯಮಂತ್ರಿಗಳು ಹಾಗೆ dk shivakumar ಇಬ್ಬರು ಕೂಡ ಇವತ್ತು ಚರ್ಚೆಯನ್ನ ಮಾಡಿ ಒಂದು ತಾತ್ಕಾಲಿಕ ವಿರಾಮವನ್ನ ಹಾಕಿದ್ದಾರೆ. ಈಗ ಅಧಿವೇಶನ ಪ್ರಾರಂಭ ಆಗ್ತಾ ಇರೋದ್ರಿಂದ ಇಬ್ಬರು ಕೂಡ ಒಟ್ಟಾಗಿ ಪ್ರತಿಪಕ್ಷಗಳ ಆರೋಪಗಳನ್ನ ಸಮರ್ಥವಾಗಿ ಎದುರಿಸೋದಕ್ಕೆ ಈಗ ಮುಂದಾಗಿದ್ದೇವೆ ಅನ್ನುವಂಥ ಒಂದು ಮೆಸೇಜ್ ಅನ್ನ ಪಾಸ್ ಮಾಡಿದ್ದಾರೆ. ಮತ್ತೊಂದು ಕಡೆ ಪ್ರತಿಪಕ್ಷಗಳು ಕೂಡ ಇವತ್ತು ಸಭೆಯನ್ನ ಮಾಡ್ತಾ ಇದ್ದಾರೆ. ಇವತ್ತಿನ ಸಭೆ ಕರೆದಂತ ಉದ್ದೇಶ ಕೂಡ ಬೇರೆ ಇತ್ತು. ಪ್ರತಿಪಕ್ಷಗಳು ಅಧಿವೇಶನ ಪ್ರಾರಂಭವಾಗ್ತಾ ಇದೆ, ಸರ್ಕಾರವನ್ನ ಇಕ್ಕಟ್ಟಿಗೆ ಸಿಲುಕಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಸಭೆ ಕರೆದಿರಲಿಲ್ಲ. ಕಾರಣ, ಈಗ ಸರ್ಕಾರ ಯಾವ ಅಕ್ಷರ ಸಂದರ್ಭದಲ್ಲೂ ಬೇಕಾದರೂ ಏನಾದರೂ ಆಗಬಹುದು, ಅದಕ್ಕೆ ನಾವು ಸಿದ್ಧತೆಯನ್ನ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಒಂದು ಉದ್ದೇಶ ಇದ್ರೆ, ಮತ್ತೊಂದು ಕಡೆ ಅಧಿವೇಶನದಲ್ಲಿ ನಾವು ಮುಖ್ಯಮಂತ್ರಿಗಳ ಕುರ್ಚಿಗೆ ಸಂಬಂಧಪಟ್ಟಂತೆ ಅವಿಶ್ವಾಸ ನಿರ್ಣಯವನ್ನ ಅಲ್ಲಿ ಮಂಡನೆ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಅವರ ಶಾಸಕರ ವಿಶ್ವಾಸವನ್ನ ಗಳಿಸುವಂತ ನಿಟ್ಟಿನಲ್ಲಿ ಪ್ರತಿಪಕ್ಷಗಳು ಇವತ್ತು ಸಭೆಯನ್ನ ನಡೆಸ್ತಾ ಇದೆ. ಯಾಕೆಂದ್ರೆ ಮುಖ್ಯ ಈಗ ಯಾವಾಗ dk shivakumar ಅವರು ಶಾಸಕರ ಸಹಿ ಸಹಿ ಸಂಗ್ರಹವನ್ನ ಮಾಡ್ತಾ ಇದ್ದಾರೆ, ಈಗ ಶಾಸಕರನ್ನ ಕರೆದೊಯ್ದು ದೆಹಲಿಯಲ್ಲಿ ಪೆರೇಡ್ ಅನ್ನ ಮಾಡಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಮುಖ್ಯಮಂತ್ರಿಗಳು ತಮ್ಮ ಬಣದ ಮೂಲಕ high command ಗೆ ಸಂದೇಶವನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ಹಾಗಾಗಿ ಎಲ್ಲ ಒಂದು ಕಡೆ ಪೂರ್ಣವಾದಂತಹ ಶಾಸಕರ ಬಹುಮತ siddaramaiah ನವರಿಗೆ ಇಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಪ್ರಸಕ್ತ ಅಧಿವೇಶನದಲ್ಲಿ ಅವಿಶ್ವಾಸ ನಿರ್ಣಯಕ್ಕೆ ಈಗ ಪ್ರತಿಪಕ್ಷಗಳು ಸಿದ್ಧತೆಯನ್ನ ಮಾಡ್ಕೊಂಡಿದ್ವು.
ಓಕೆ
ಸೊ ಇದು ಕಾಂಗ್ರೆಸ್ high command ಗೆ ಗೊತ್ತಾಗಿರೋದ್ರಿಂದ ಕಠಿಣವಾದಂಥ ಒಂದು ಸಂದೇಶವನ್ನ ರವಾನೆ ಮಾಡಿ, ನೀವಿಬ್ಬರು ಒಟ್ಟಾಗದೆ ಹೋದರೆ ಇದು ಮುಂದೆ ಪಕ್ಷ ಮತ್ತೆ ಸರ್ಕಾರಕ್ಕೆ ತೊಂದರೆ ಆಗುತ್ತೆ ಅನ್ನುವಂಥ ಹಿನ್ನೆಲೆಯಲ್ಲಿ ವಾರ್ನಿಂಗ್ ಅನ್ನ ಮಾಡುತ್ತೆ. ಆ ಕಾರಣಕ್ಕೆ ಇವತ್ತು ಇಬ್ಬರು ನಾಯಕರು ಸಭೆಯನ್ನ ಮಾಡಿ ಒಂದು ಅಂತಿಮ ಮೆಸೇಜ್ ಅನ್ನ ಕೊಟ್ಟಿದ್ದಾರೆ. ಆದ್ರೆ ನೀತಿ ನಾವು ವಾಸ್ತವವಾಗಿ ಇದನ್ನ ಗಮನಿಸಬೇಕಾಗತ್ತೆ. ಡಿಸೆಂಬರ್ ಮೊದಲ ಹತ್ತೊಂಬತ್ತರವರೆಗೆ ಅಧಿವೇಶನ ನಡೆಯುತ್ತೆ, ಎಂಟರಿಂದ ಹತ್ತೊಂಬತ್ತರವರೆಗೆ. ತದನಂತರದಲ್ಲಿ ಡಿಸೆಂಬರ್ ಮೂರನೇ ವಾರದಲ್ಲಿ ಮತ್ತೆ ಈ ಫೈಟ್ ಶುರುವಾಗುವಂತ ಸಾಧ್ಯತೆಗಳಿದೆ. ಯಾಕೆಂದ್ರೆ ಈ ಕಡೆ siddaramaiah ಕೂಡ ಹಿಡಿದಿರುವಂತ ಪಟ್ಟನ್ನ ಸಡಿಲ ಮಾಡ್ತಾ ಇಲ್ಲ, ಮತ್ತೊಂದು ಕಡೆ dk shivakumar ಕೂಡ ಪಟ್ಟನ್ನ ಸಡಿಲಿಸ್ತಾ ಇಲ್ಲ. ಸಚಿವ ಸಂಪುಟ ಬದ ಪುನರ್ರಚನೆ ಮಾಡಬೇಕು ಅನ್ನುವಂತಹ ಪಟ್ಟನ್ನ siddaramaiah ಅವರು ಕೂಡ ಇಟ್ಕೊಂಡಿದ್ದಾರೆ. ಆ ಕಡೆ ನಾನು ಮುಖ್ಯಮಂತ್ರಿ ಆಗ್ಬೇಕು ಅಂತೇಳಿ dk shivakumar ಕೂಡ ಪಟ್ಟನ್ನ ಇಟ್ಕೊಂಡಿದ್ದಾರೆ. ಹಾಗಾಗಿ ಅಧಿವೇಶನದವರೆಗೆ high command ವಾರ್ನಿಂಗ್ ನಂತರ ಅಧಿವೇಶನದವರೆಗೆ ಇದನ್ನ ಮುಂದುವರಿಸಿ ತದನಂತರದಲ್ಲಿ ಸಹಜವಾಗಿ ಮತ್ತೆ ಈ ಫೈಟ್ ಶುರುವಾಗತ್ತೆ.
Okay
ಆಗ high command ಎಂಟ್ರಿ ಆಗ್ಲೇಬೇಕಾಗತ್ತೆ. ನಂತರ ಇದಕ್ಕೆ ಒಂದು ತಾರ್ಕಿಕ ಅಂತ್ಯವನ್ನ ಕಾಣಿಸ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಪಕ್ಷ ಮತ್ತೆ ಸರ್ಕಾರ ಎರಡಕ್ಕೂ ಕೂಡ ಮುಂದೆ ಕೂಡ ಥ್ರೆಟ್ ಇದೆ. ಈಗಲೇ ಎಲ್ಲವೂ ಕೂಡ ಮುಗಿದೋಗಿಲ್ಲ.
okay thank you.